ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಅಪ್ಡೇಟ್ ಇದೆ, it's very important. So ತುಂಬಾ ದಿನಗಳಿಂದ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸಾಕಷ್ಟು ಸಮಸ್ಯೆಯನ್ನು ಮಾಡಿಬಿಟ್ರೆ ಹೀಗೆಲ್ಲ ಮಾಡಿ ಅಂತ. ಅಂದ್ರೆ 2025 ಮತ್ತು 26ನೇ ಸಾಲಿಗೆ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂದ್ರೆ ಸೊ ಪ್ರತಿಯೊಬ್ಬ ಮಗುಗೆ 6 ವರ್ಷ ಆಗಲೇಬೇಕು ಅಂತಕ್ಕಂಥ ಒಂದು ಕಡ್ಡಾಯವಾದಂಥ ಈ ಒಂದು ಲೀಗಲ್ ಆಗಿ ಮಾಡಿಬಿಟ್ಟಿದ್ದಾರೆ. ಅದನ್ನ ಒಂದು ಸುತ್ತೋಲೆ ಕೂಡ ಬಿಡುಗಡೆ ಮಾಡಿಬಿಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದೆ ಈಗ. ಸೊ ನೋಡೋಣ ಇಲ್ಲಿ, ಅಂದ್ರೆ ಅದು ಚೇಂಜಸ್ ಆಗ್ತಕ್ಕಂಥ ಸಾಧ್ಯತೆಗಳು ಇದೆ ಅಂತಕ್ಕಂಥದ್ದು ಒಂದಷ್ಟು ಸುದ್ದಿಗಳು ಬರ್ತಾ ಇದೆ ಈಗ. ಈಗ ಜೂನಿಗೆ ಅಡ್ಮಿಷನ್ ಪ್ರಾಸೆಸ್ ಸ್ಟಾರ್ಟ್ ಆಗೋದ್ರಿಂದ ಮೇ ಬಿ ನೋಡೋಣ, ಅಲ್ಲಿವರೆಗೂ ಒಂದಷ್ಟು ಬದಲಾವಣೆಗಳಾಗ್ಬೋದು. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಏನಿದೆ ಇದಕ್ಕೆ ಸಂಬಂಧಪಟ್ಟಾಗೆ ಅಂತ. ಸೊ ಒಂದನೇ ತರಗತಿ ಪ್ರವೇಶಕ್ಕೆ ವಯೋಮಿತಿ ಸಡಿಲಿಕೆ ಸರ್ಕಾರದಿಂದ ಮಹತ್ವದ ನಿರ್ಧಾರ ಸಾಧ್ಯತೆ ಅಂತ ಇದೆ. ಸೊ ಯಾವ ರೀತಿಯ ನಿರ್ಧಾರ ಆಗಿದ್ರೆ ಇಲ್ಲಿ ಹೊರಗೆ ಬರ್ಬೋದು ಅಂತ ನೋಡೋಣ ಈಗ. ನೋಡಿ, ಒಂದು 3 ಪ್ಯಾರಾಗ್ರಾಫ್ ಇದೆ, ನೀಟಾಗಿ ಹೇಳಿದ್ದಾರೆ ಇಲ್ಲಿ. ರಾಜ್ಯದಲ್ಲಿ ಒಂದನೇ ತರಗತಿ ಪ್ರವೇಶ ಪಡೆಯಲು ಮಕ್ಕಳ ವಯೋಮಿತಿಯನ್ನ ಸಡಿಲಗೊಳಿಸುವ ಕುರಿತು ಸರ್ಕಾರ ಚಿಂತನೆ ನಡೆಸಿದೆ. ರಾಜ್ಯ ಶಿಕ್ಷಣ ನೀತಿ ಆಯೋಗದ ಶಿಫಾರಸ್ಸಿನ ಆಧಾರದಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಈಗಾಗಲೇ ಇವರು ಮಾಡಿರ್ತಕ್ಕಂಥ ಸಮಸ್ಯೆಗೆ ಪಾಪ ಪೇರೆಂಟ್ಸ್ ಎಲ್ಲ ಅವ್ರ ಮನೆ ಮುಂದೆ ಹೋದ್ರು ಕೂಡ ಅವ್ರನ್ನ ಹೇಗೆಲ್ಲ ನಡೆಸ್ಕೊಂಡ್ರು ಅಂತ ಮೀಡಿಯಾಗಳಲ್ಲಿ ಈಗೆಲ್ಲ ನೀವು ನೋಡಿದ್ರೆ ನೀವು ಸಾಕಷ್ಟು ವಿಸಲ್ಸ್ ಎಲ್ಲ ಬರ್ತಾ ಇದೆ ಬ್ಯಾಕ್ ಟು ಬ್ಯಾಕ್ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಬಟ್ ಇನ್ನೂ 2 ಮಂತ್ಸ್ ಇರೋದ್ರಿಂದ, ಇದು ಜೂನ್ಗೆ ಅಕಾಡೆಮಿಕಲ್ ಸ್ಟಾರ್ಟ್ ಆಗೋದ್ರಿಂದ ಅಡ್ಮಿಷನ್ ಪ್ರಾಸೆಸ್ ಕೂಡ ಅವಾಗಲೇ ಆಗೋ ಚಾನ್ಸಸ್ ಇರೋದ್ರಿಂದ ಅವಾಗಲೇ ಆಗುವಂಥದ್ದು, ಅಲ್ಲಿವರೆಗೂ ಏನಾದರೂ ಬದಲಾವಣೆ ಆಗ್ಬೋದು ಅಂತಕ್ಕಂಥದ್ದು ಸುದ್ದಿಗಳು ಇವೆಲ್ಲವೂ ಕೂಡ. ಸೊ ರಾಜ್ಯ ಶಿಕ್ಷಣ ನೀತಿ ಆಯೋಗದ ಶಿಫಾರಸ್ಸಿನ ಆಧಾರದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟು 2025 ಮತ್ತು 26ನೇ ಸಾಲಿಂದ ಶಾಲಾ ಪ್ರವೇಶಕ್ಕೆ 6 ವರ್ಷ ವಯೋಮಿತಿ ಕಡ್ಡಾಯಗೊಳಿಸಲಾಗಿದೆ. ಆದರೆ ಪೋಷಕರು ವಯೋಮಿತಿ ಸಡಿಲಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಸೊ ಒಂದು ತಿಂಗಳು 12 days, 2 days, 3 days, 6 days ಹಿಂಗೆಲ್ಲ ವೇರಿಯೇಷನ್ ಆಗ್ತಾ ಇದೆ. ಅಂದರೆ 6 ಇಯರ್ ತಲುಪಲಿಕ್ಕೆ ಆ ಒಂದು ಮಗು ಅಡ್ಮಿಷನ್ಗೆ ಒಂದನೇ ತರಗತಿಗೆ. ಹಾಗಾಗಿ ಯಾಕೆ ಹಿಂಗೆಲ್ಲ ಮಾಡೋದು? 5 ವರ್ಷ ಇದ್ದಿದ್ರೆ ತುಂಬ ಅದು ನಮಗೆ ಬೆಸ್ಟ್ ಇಯರ್, ಅದು ಅದನ್ನೇ ಮಾಡಬೇಕಿತ್ತು. ಈ ಸಲ ಯಾಕೆ ಹಿಂಗೆಲ್ಲ ಅವೈಜ್ಞಾನಿಕವಾದಂಥ ಕಾನೂನುಗಳನ್ನು ತಂದು ನಮಗೆ ಹಿಂಸೆ ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ಪೋಷಕರ ವಾದ ಇದು. ಮುಂದುವರೆದಂತೆ ಹೇಳ್ತಾರೆ ಅವರು. ನೋಡಿ ಇಲ್ಲಿದೆ ಇಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಶಿಕ್ಷಣ ನೀತಿ ಆಯೋಗದ ವರದಿ ಬಂದ ನಂತರ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಈಗ ಇನ್ನೂ ಕೂಡ ಆ ವರದಿ ಬರಬೇಕು, ಅದು ಆಯೋಗದ ವರದಿ ಬರಬೇಕು. ಅದು ಬಂದ ನಂತರದಲ್ಲಿ, ಅದು ಬಂದ ತಕ್ಷಣ ಇಮಿಡಿಯೇಟ್ ನಿರ್ಧಾರ ತಗೊಳ್ಳಲ್ಲ, ಮತ್ತೆ ಡಿಸ್ಕಷನ್ ಹೋಗುತ್ತೆ ಅದು. ಅಲ್ಲಿ ಒಂದಷ್ಟು ಚರ್ಚೆಗಳಾದ ನಂತರದಲ್ಲಿ ಒಂದು ಡಿಸಿಷನ್ಗೆ ಬರ್ತಾರೆ. ಅವರು ಬರ್ತಕ್ಕಂಥ ಡಿಸಿಷನ್ನು ಅಟ್ಲೀಸ್ಟ್ 5 ಇಯರ್ಸ್ಗೆ ಕೊಡಲಿ ಅಂತಕ್ಕಂಥ ನಿರ್ಧಾರ ತಗೊಂಡ್ರೆ ತುಂಬ ಒಳ್ಳೇದಾಗ್ಬಿಡುತ್ತೆ ಈಗ ಅದು. ಅದಕ್ಕೋಸ್ಕರ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ಈಗ. ನೋಡಿ ಇಲ್ಲಿ ಹೇಳ್ತಾರೆ, ಈ ಹಿಂದೆ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯ ಭಾಗವಾಗಿ ನೋಡಿ NEP ಅದು ಶಾಲಾ ಪ್ರವೇಶಕ್ಕೆ 6 ವರ್ಷ ವಯೋಮಿತಿ ನಿಗದಿ ಮಾಡಲಾಗಿತ್ತು ಅಂತ. ಆದರೆ ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ NEP ರದ್ದು ಮಾಡುವ ಭರವಸೆ ನೀಡಿತ್ತು. ಅದರಂತೆ ಈ ವಿಚಾರದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರ ಮುಂದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಿಗೆ ಏನು ನೆಸೆಸಿಟಿ ಇರ್ತಿದೋ, ಯಾರಿಗೆ ಹೇಗೆ ಅದು ಒಳ್ಳೇದಾಗುತ್ತೆ, ಅದಕ್ಕೆ ಅವ್ರು ಏನು ಮಾಡಬೇಕು, ಭದ್ರಾಗಿರ್ಬೇಕು. ಈಗ ಅಷ್ಟೊಂದೆಲ್ಲ ಭಾಳ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸೊ ಎಲ್ಲ ಮೂಲಗಳಿಂದ ಎಲ್ಲ ಕಡೆಯಿಂದನೂ ಕೂಡ ಇದಾಗ್ಯೂ ಕೂಡ ನಾವು ಹೀಗೆ ಮಾಡ್ತೀವಿ, ಅದು ಹಿಂಗೆ ಇರಬೇಕು ಅಂತ ನಡ್ಕೊಳ್ಳೋದು ಸಮ್ವೇರ್ ಎಲ್ಲೋ ಒಂದ್ ಕಡೆ ನನ್ನ ಪ್ರಕಾರ ಸರಿ ಇಲ್ಲ ಅನ್ಸುತ್ತೆ ಅದು. ಈ ವಿಷಯವು ಪ್ರಸ್ತುತ ಚರ್ಚೆಯಲ್ಲಿದ್ದು, ಸರ್ಕಾರವು ಪೋಷಕರ ಮನವಿ ಮತ್ತು ಶಿಕ್ಷಣ ನೀತಿ ಆಯೋಗದ ವರದಿಯನ್ನು ಪರಿಗಣಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ ಈಗ. ಸೊ ಆಲ್ಮೋಸ್ಟ್ not only ಚರ್ಚೆ ಅಂದ್ರೆ ಹೌದು, ಎಲ್ಲ ವಿಭಾಗದವ್ರನ್ನೂ ಚರ್ಚೆ ಕರೆಯಲೇಬೇಕಾಗುತ್ತೆ, ಅಭಿಪ್ರಾಯ ತಗೊಳ್ಳೇಬೇಕಾಗುತ್ತೆ, ಸಲಹೆಯನ್ನು ತಗೊಳ್ಳೇಬೇಕಾಗುತ್ತೆ. ಇದೆಲ್ಲದರ ನಂತರದಲ್ಲಿ ವರದಿ ಬಂದಾದ್ಮೇಲೆ ಒಂದು ಸೂಕ್ತವಾದ ನಿರ್ಧಾರಕ್ಕೆ ಬರಬೇಕು. ಹಾಗಾಗಿ ಸೊ ಈಗಲೇ ಎಲ್ಲವನ್ನು ಅನ್ಕೊಳ್ಳೋಕ್ಕಾಗಲ್ಲ, ಬಂದಿರ್ಬೋದು ಸರ್ಕ್ಯುಲರು, ಬಟ್ ಇನ್ನೊಂದು 2 ಮಂತ್ಸ್ ಇದೆ, ಇನ್ನೂ ಟೈಮ್ ಇದೆ. ಅದಕ್ಕೆ ಏನಾದರೂ ಒಂದು ಧನಾತ್ಮಕವಾದಂಥ ಬದಲಾವಣೆ ಆಗ್ಬೋದು ಅಂತಕ್ಕಂಥದ್ದು ತುಂಬ ಜನರು ಹಾಗೆ ಅನ್ಕೊಂಡಿದ್ದಾರೆ. ಸೊ ಅವ್ರು ಏನು ಅನ್ಕೊಂಡಿದ್ದಾರೆ ಅದು ಆಗಲಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ.